Hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಹೋಗ್ತಾ ಹೋಗ್ತಾ ಮಾತಾಡುವ, ಯಾವ ದೇವಸ್ಥಾನ ಅಂತೇಳಿ ಹೇಳ್ತೀನಿ. ಈ ಟೈಮ್ ಅಂತೂ ನಾನು ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗೇ ಹೋಗ್ತೀನಿ. ಯಾವ ದೇವಸ್ಥಾನ ಅಂತೇಳಿ ನೋಡಿ, ನಾನು ಹೋಗುವಂಥ ದೇವಸ್ಥಾನ ಅದು ಯಾವುದು ಅಂತೇಳಿ ಹೋಗ್ತಾ ಹೋಗ್ತಾ ಮಾತಾಡುವ. ಲೇಟ್ ಆಯಿತು, ನಾನು ಲೇಟ್ ಆಯಿತು ನೋಡಿ. ದೀಪ ಇಟ್ಟಾಯಿತು, ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ಇವಾಗ ಕೂದಲೆಲ್ಲ ಚೆಂಡಿದೆ, ಹಾಗೆಯೇ ಇದೇ ಥರ ಇರಲಿ. ಹೋಗ್ತಾ ಹೋಗ್ತಾ ಮಾತಾಡುವ, ಓಕೆನಾ? ಬನ್ನಿ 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 ಬನ್ನಿ. ಅಲ್ಲಿ ಏನು ಥರ ಯಾವ ಥರ ಹೊರಗಡೆ ಮಳೆ ಇದೆ ಇವತ್ತು. ಸ್ವಲ್ಪ ಮಳೆ ಕಡಿಮೆ, ಜಾಸ್ತಿ ಇಲ್ಲ ಮಳೆ, ಸ್ವಲ್ಪ ಕಡಿಮೆ ಇದೆ. ಬನ್ನಿ ಮಾತಾಡುವ, ಹೋಗಿ ಹೋಗ್ತಾ ಹೋಗ್ತಾ ಮಾತಾಡುವ, ಓಕೆನಾ? ಬಾಯ್ ಬಾಯ್ ಮಾ, ಬಾಯ್ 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 ಮಾ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡುವ. ನಾನೇನು ಗೊತ್ತಾ, ಈ ಡ್ರೆಸ್ ಹಾಕಿದೆ, ಇದು ಟೈಟ್ ಫಿಟ್ಟಿಂಗ್ ಮಾಡಿಲ್ಲ ನಾನು, ಹೀಗೇನೆ ಹಾಕ್ಕೊಂಡೆ. ಇರಲಿ, ಏನಾಗಲ್ಲಲ್ವ ಅಂತ. ಬಾಯ್ ಬಾಯ್ ಮಾ, ಬಾಯ್ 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 ಬಾಯ್. ಪಕರು ಪಾ ನೋಡಿ, ಅವನು ರೆಡಿ ಆಗ್ತಾನೆ ಪಕರು. ದೂರ ಪಕರು. ಹ್ಞೂ. ನಾವು ಬಂದಿದ್ದು ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ, ಅಮ್ಮನವರ ದರ್ಶನ ಮಾಡೋಕ್ಕೆ ಬಂದಿದ್ವಿ. ರಶ್ ಇದೆ ಇವತ್ತು, ಬುಧವಾರ ಆದ್ರೂ ದೇವಸ್ಥಾನದಲ್ಲಿ ರಶ್ಶೇ ಇತ್ತು. ನೋಡುವ, ಹೊರಗಡೆಯಿಂದ ನೋಡುವ ಕಾಣ್ತಾ ಇದೆ ರಶ್ ಇದೆ ಅಂತೇಳಿ. ಹಾಗೆಯೇ ಒಳಗಡೆ ಹೋಗಿ ನೋಡಬೇಕು. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಗಿದೆ. ಲೇಟ್ ಆದರೂ ಅಲ್ಲಿ ಪೂಜೆಗೆ ರೆಡಿ ಆಗ್ತಾ ಇರಬೇಕು. 12, 12:15ಕ್ಕೆ ಅಲ್ಲಿ ಒಳಗಡೆ ಹೋಗೋದನ್ನು ಬಂದ್ ಮಾಡ್ತಾರೆ. ಪೂಜೆ ಆದ ನಂತರ ಒಳಗಡೆ ಬಿಡ್ತಾರೆ. ಇವಾಗ ನಾವು ಹೋಗುವಾಗ ಬಂದಾಗಿರಬೇಕು. ಒಳಗಡೆ ಹೋಗಿ ನೋಡುವ ಏನಾಗಿದೆ ಅಂತೇಳಿ, ಲೇಟ್ ಆಗಿದೆ ಅಂತೇಳಿ. ಲೇಟ್ ಆಗಿದೆ. ನಾವು ಯಾವತ್ತೂ 12 ಗಂಟೆಯಿಂದ ಮುಂಚೆನೇ ಹೋಗ್ತಾ ಇದ್ವಿ, ಇವತ್ತು ಸ್ವಲ್ಪ ಲೇಟ್ ಆಗಿದೆ ಹೋಗುವಾಗ. ನೋಡುವ, ಒಳಗಡೆ ಹೋಗಿ ನೋಡ್ಕೊಳ್ಳುವ. ನಾನು ಹೂವಿನ ಪೂಜೆ ಮಾಡೋಕೆ ಅಂತೇಳಿ ಚೀಟ್ ಮಾಡಿಸಿ ಒಳಗಡೆ ಹೋಗಿದ್ವಿ, ಹೋಗ್ತಾ ಇದ್ವಿ.
ನೋಡಿ, ಈ ಟೈಮಲ್ಲಿ ಬಂದರೆ ಈ ನೀರಿನ ಶಬ್ದ ಅಂತೂ ಕೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ಅದೆಷ್ಟು ಖುಷಿ ಆಗುತ್ತೆ, ನನಗಂತೂ ತುಂಬ ಖುಷಿ ಈ ನೀರನ್ನು ನೋಡೋಕ್ಕಂತೆ. ಅದಕ್ಕಂತಲೇ ನಾನು ಬಂದುಬಿಡ್ತೇನೆ. ಅಮ್ಮನನ್ನು ನೋಡಿ ದರ್ಶನ ಮಾಡಬೇಕು, ಈ ನೀರನ್ನು ನೋಡಬೇಕು ಅಂತೇಳಿ, ಈ ನೀರಿನ ಶಬ್ದ ಕೇಳಬೇಕು ಅಂತೇಳಿ ಬಂದಿರ್ತೀನಿ. ದೇವರ ದರ್ಶನ ಮಾಡೋಕ್ಕೆ ಸ್ವಲ್ಪ ಟೈಮ್ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ನೀರು ನೋಡ್ತಾ ನೋಡ್ತಾ ಇದ್ದೆ, ಖುಷಿ ಪಡ್ತಾ ಇದ್ದೆ. ಅಂದರೆ ನನಗೆ ತುಂಬ ಖುಷಿ ಆಯಿತು ನೋಡಿ.
ನೋಡಿದ್ರಲ್ವಾ? ಇನ್ನೂ ಇದೆ, ಅಲ್ಲಿ ನೋಡಿ ತೋರಿಸ್ತೀನಿ.
ನೋಡಿ, ಒಳಗಡೆ ಪೂಜೆ ಆಗ್ತಾ ಉಂಟು. ಹಾಗೆಯೇ ಒಳಗಡೆ ಹೋಗೋದನ್ನು ಇವಾಗ ಬಂದ್ ಮಾಡಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ನಿಂತಿದ್ದಾರೆ. ನಾನು ಸ್ವಲ್ಪ ನೀರು ನೋಡಿಕೊಂಡು ಹಾಗೆಯೇ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೆ. ಅದು ವಾಯ್ಸ್ ಕೇಳ್ತಾ ಇಲ್ಲ ನೀರಿನ ಶಬ್ದದೊಂದಿಗೆ. ತುಂಬ ಚೆನ್ನಾಗಿ ಅಂತೂ ತುಂಬ ಚೆನ್ನಾಗಿತ್ತು ಇವತ್ತು. ಇಲ್ಲಿ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಹೊರಗಡೆನೇ ಮಾಡಬೇಕು. ಒಳಗಡೆ ವಿಡಿಯೋ ಮೊಬೈಲು ಮಾಡುವಂಗಿಲ್ಲ. ನಾನು ಒಳಗಡೆ ಇಲ್ಲ, ಹೊರಗಡೆ ಕೇಳ್ತಾ ವಿಡಿಯೋ ಮಾಡ್ತೀನಿ.
ಒಳಗಡೆ ದೇವಸ್ಥಾನ ಪೂಜೆ ಆಗ್ತಾ ಇದೆ, ಹಾಗೆ ನಿಲ್ಲಿಸಿದ್ದಾರೆ ನೋಡಿ. ಎಲ್ಲರೂ ಹೊರಗಡೆ ಇದ್ದಾರೆ. ನಾವು ಹಾಗೇನೆ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಪೂಜೆ ಆದ್ಮೇಲೆ ಒಳಗಡೆ ಬಿಡ್ತಾರೆ, ಇವಾಗ ಬಿಡಲ್ಲ. ಇಲ್ಲಿ ನೀರು ಸೌಂಡು ಜುಲು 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 ಅಂತ ಇದೆ. ಇಲ್ಲಿಗೆ ಬರುವುದೇ ಒಂದು ಚಂದ ಇವಾಗಂತೂ. ಸ್ವಲ್ಪ ಖಾಲಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ಬಂದ್ವಿ.
ಇಲ್ಲಿ ಹೊರಗಡೆ ಟಿವಿಯಲ್ಲಿ ಕೊಟ್ಟಿರ್ತಾರೆ ಒಳಗಡೆ ಯಾವ ರೀತಿ ಪೂಜೆ ಆಗ್ತಾ ಇದೆ ಅಂತೇಳಿ. ನೋಡಿ, ಇಲ್ಲಿ ಕೊಟ್ಟಿರ್ತಾರೆ. ಅಲ್ಲಿ ಹೊರಗಡೆನೂ ನೋಡ್ಕೋಬಹುದು ಒಳಗಡೆ ಪೂಜೆ ಆಗುವಂತ ಇದನ್ನು ಟಿವಿಯಲ್ಲಿ ಕೊಟ್ಟಿರ್ತಾರೆ ನೋಡಿ. ಈ ಥರ ನೋಡ್ಬೋದು, ಹೊರಗಡೆನೂ ನಿಂತು ನೋಡ್ಕೋಬೋದು. ನಾವು ಅಲ್ಲೇ ನೋಡ್ಕೊಂಡ್ವಿ ಇವತ್ತು. ಒಳಗಡೆನೂ ಆಗ್ತಾ ಇರುತ್ತೆ. ದೇವರನ್ನ ತುಂಬ ಚೆನ್ನಾಗಿ ನೋಡ್ಕೋಬೋದು ಒಳಗಡೆನೂ ಹೋದ ನಂತರ. ನಾವು ನಾಗದೇವರ ಕಟ್ಟೆ ಹತ್ರ ಹೋಗೋಣ ಇವಾಗ. ಇದು ನಾಗದೇವರ ಕಟ್ಟೆ.
ನಾಗದೇವರದ್ದು. ಪೋಲಿ ಪೋದು ಪೋದು ಅಲ್ಲಿ.
ನೋಡ್ತಾ ಇದ್ದೀರಾ?
ಇವಾಗಂತೂ ಸುತ್ತಮುತ್ತಲೂ ನೀರಿನ ಸೌಂಡು, ನೀರು ನೀರು ನೋಡೋದೇ ಒಂದು ವಿಶೇಷ ಈ ಟೈಮಲ್ಲಿ. ಇವಾಗ ನಾನು ಹೋಗ್ತಾ ಇರೋದು ಲಕ್ಷ್ಮಿನ ನೋಡೋಕ್ಕೆ. ಲಕ್ಷ್ಮಿನ ಇಲ್ಲಿ ಬಂದರೆ ಲಕ್ಷ್ಮಿನ ನೋಡೋದೆ, ನೋಡದೆ ಹೋಗೋದೇ ಇಲ್ಲ ನಾನು. ನೋಡಿ, ಊಟಕ್ಕೆ ಹೋಗುವ ದಾರಿನೂ ಇದೇ ಆಗಿರುತ್ತೆ, ಹಾಗೆಯೇ ಲಕ್ಷ್ಮಿನ ನೋಡೋಕ್ಕೆ ಹೋಗೋದು ದಾರಿನೂ ಇದೇ ಆಗಿರುತ್ತೆ. ಲಕ್ಷ್ಮಿ ಯಾರು ಅಂತೇಳಿ ನೋಡ್ತಾ ಇದ್ದೀರಾ? ನೋಡ್ತಾ ಇರಿ. ಇವಾಗ ಲಕ್ಷ್ಮಿ ಕಡೆಗೆ ನನ್ನ ಪಯಣ ನೋಡಿ. ಲಕ್ಷ್ಮಿ ಏನೋ ಲಕ್ಷ್ಮಿನ ನೋಡೋಕ್ಕೆ ಹೋಗುವಾಗ ಏನು ಗೊತ್ತಾ, ಸ್ನಾನ ಮಾಡ್ತಾಯಿದ್ಲು. ಸ್ನಾನ ಅಂದರೆ ಪೈಪಲ್ಲಿ ನೀರು ತೆಗೆದು ಸ್ನಾನ ಮಾಡ್ತಾಯಿದ್ಲು. ತುಂಬ ಲೇಟಾಯಿತು. ಲಕ್ಷ್ಮಿ ಹತ್ರ ಹೋದರೆ ನಾನು ಖಾಲಿ ಕೈಯಲ್ಲಿ ಹೋಗಲ್ಲ, ಅವಳಿಗೆ ಏನಾದರೂ ಕೊಟ್ಟೇ ಬರೋದು. ಅದು ಯಾವತ್ತಿದ್ರೂ ಹಾಗೆಯೇ ಕೊಟ್ಟೇ ಬರ್ತೀನಿ. ಇವತ್ತು ಸ್ನಾನ ಮಾಡೋ ತನಕ ನಿಂತೆ ನಿಂತೆ ಸ್ವಲ್ಪ ಹೋಗಿನೂ ವಾಪಸ್ ರಿಟರ್ನ್ ಬಂದೆ. ರಿಟರ್ನ್ ಬಂದು ಮತ್ತೆ ವಾಪಸ್ ಅವಳಿಗೆ ಕೊಟ್ಬಿಟ್ಟು ವಾಪಸ್ ರಿಟರ್ನ್ ಹೋದೆ, ಸ್ವಲ್ಪ ಹೊತ್ತು ನಿಂತ್ಕೊಂಡು.
ಆನೆ ಸ್ನಾನ ಮಾಡ್ತಾ ಇದ್ದಾಳೆ ನೋಡಿ. ಆನೆಗೆ ಸ್ನಾನ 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 ಮಾಡೋಕ್ಕೆ ತುಂಬ ಹೊತ್ತು ಬೇಕು, ನಿಂತ್ರೆ ಆಗಲ್ಲ. ಹೋಗ ಹೋಗ, ಆನೆದು ಸ್ನಾನ ಜಾಸ್ತಿ ಇದೆ ಹೊತ್ತು, ಅಷ್ಟು ಹೊತ್ತಲ್ಲಿ ನಿಂತ್ರೆ ಆಗಲ್ಲ. ಹೋಗ್ತಾ ಇರು, ಹೋಗ್ತಾ, ಓಕೆನಾ? ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿಕೊಂಡೆ. ಅಂತೂ ಲಕ್ಷ್ಮಿದು ತುಂಬ ಚೆನ್ನಾಗಿ ಸ್ನಾನ ಮಾಡ್ತಾ ಇದ್ದಾಳೆ, ಮಹಾಲಕ್ಷ್ಮಿ ನೋಡಿ. ನಾವಿವಾಗ ಹೊರಟ್ವಿ, ನಾನಂತೂ ಹೊರಟೆಪ್ಪ. ಇನ್ನು ನೋಡಿ ಇಲ್ಲಿ ನದಿ. ಲಕ್ಷ್ಮಿ ಒಟ್ಟಿಗೆ ಮಾತಾಡಿ ಅಂತ ನಾನು ಹೋಗೋದು. ಲಕ್ಷ್ಮಿ ಒಟ್ಟಿಗೆ ಮಾತಾಡಿದೆ, ಸ್ನಾನ ಮಾಡ್ತಾ ಇದ್ದೆ. ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ ಆಯ್ತಾ. ರಿಟರ್ನ್ ಹೋಗಿ
ದೇವಸ್ಥಾನ ಆರಾಮ ಆರಾಮಾಯ್ತು.
ಇಲ್ಲಿ ನೋಡಿ, ಈ ಸೈಡ್ ಎಲ್ಲೆಲ್ಲೋ ನೀರೇ, ಎಲ್ಲೆಲ್ಲೋ ನೀರೇ. ನಾ ಮಾತಾಡಿದ ಸ್ವಲ್ಪ ಆದ್ರೂ ಕೇಳಿಸಿದ ಗೊತ್ತಿಲ್ಲ.
ನೀವು ಎನಿಸ್ಬೋದು, ಏನಪ್ಪ ಇವಳು ಹುಷಾರಿಲ್ಲದವಳು ದೇವಸ್ಥಾನಕ್ಕೆ ಹೋಗಿದ್ದೀರಿ ಅಂತೇಳಿ. ಆದರೆ ನನಗೆ ಇಲ್ಲಿಗೆ ಹೋದ್ರೇ ಮನಸ್ಸು ಸ್ವಲ್ಪ ನೆಮ್ಮದಿ, ಅದಕ್ಕೋಸ್ಕರ ನಾನು ಹೋಗಿ ಬಂದೆ. ಹಾಗೆಯೇ ಈ ಮಳೆಗಾಲದಲ್ಲಂತೂ ಒಂದು ಸಾರಿಯಾದರೂ ಇಲ್ಲಿ ಹೋಗಲೇಬೇಕು, ನಾವು ದರ್ಶನ ಮಾಡಲೇಬೇಕು ಅಮ್ಮನವರನ್ನು. ಹಾಗೆಯೇ ನೋಡಿಕೊಂಡು ಬಂದೆ, ದರ್ಶನ ಮಾಡಿದೆ.
ಇವಾಗ ನಾವು ರಿಟರ್ನ್ ಹೊರಟಿದ್ವಿ ನೋಡಿ. ಎಷ್ಟು ಮಳೆ ಆದರೂ ಇಲ್ಲಿ ಒಳಗಡೆ ಅಂತೂ ಸ್ವಲ್ಪ ಬಿಸಿಯೇ ಬಿಸಿಯೇ ನೋಡಿ. ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಬಂದರೆ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ನೋಡಿದ್ರಲ್ಲ, ಆದರೆ ದೇವಸ್ಥಾನದ ಒಳಗಡೆ ಅಂತೂ ವಿಡಿಯೋ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡ್ಕೋಬಾರ್ದು, ಓಕೆನಾ? ವಿಡಿಯೋ ಮಾಡ್ಕೊಳ್ಳಲ್ಲ. ಇಲ್ಲಿ ಏನಿದ್ರು ಹೊರಗಡೆನೆ. ನೀವು ಬನ್ನಿ, ಇಲ್ಲಿ ಧರ್ಮಸ್ಥಳಕ್ಕೆ ಬಂದರೆ ಕಟೀಲಿಗೆ ಬಂದು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಂತೂ ಬನ್ನಿ, ಈ ಟೈಮಲ್ಲಂತೂ ಬನ್ನಿ. ಈ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ? ನೋಡೋಕ್ಕೆ ಅಂತೂ ಸೂಪರಾಗಿರುತ್ತೆ ಈ ಟೈಮಲ್ಲಿ ಬಂದರೆ. ಓಕೆ, ನೋಡಿದ್ರಲ್ಲ, ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ thank you so much. Next ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ನನಗೆ ಎಷ್ಟು ಆಗುತ್ತೋ ಅಷ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸಿದ್ದೀನಿ. ಹಾಗೆಯೇ ಬನ್ನಿ, ಒಂದು ಸಾರಿ ಇಲ್ಲಿ ಬಂದು ದೇವರ ದರ್ಶನ ಪಡೆಯಿರಿ ಅಂತ ಕೇಳ್ಕೊತೀನಿ, ಓಕೆನಾ? Thank you, thank you so much. Bye bye. Next ವೀಡಿಯೋದಲ್ಲಿ ಸಿಗು.